ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು mente tambli ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈ ರೆಸಿಪಿ ಅಂತೂ ತುಂಬಾ ಈಜಿ, ಒಂದು 5ರಿಂದ 10 ನಿಮಿಷದಲ್ಲಿ ಕೂಡ ಆಗುತ್ತೆ. ನೋಡಿ, ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಬಾಣ್ತೇರಿಗೆ ಕೂಡ ಕೊಡ್ಬೋದು ಇದನ್ನು. ಬಾಣ್ತೇರಿಗೆ ಜಾಸ್ತಿ ಮಾಡಿಕೊಡ್ತಾರೆ. ಮಾಮೂಲಿ ನಾವು ಊಟ ಮಾಡೋದಾದ್ರೆ ಹಸಿ ಕೊಬ್ಬರಿ ಹಾಕಿ ಮಾಡಬೇಕು, ಮತ್ತು ಬಾಣ್ತೇರಿಗೆ ಕೊಡೋದಾದ್ರೆ ಒಣ ಕೊಬ್ಬರಿ ಹಾಕ್ಬಿಟ್ಟು ಮಾಡಬೇಕು. ಬನ್ನಿ ಇದು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಮೆಂತ್ಯಕಾಳು ತೊಗೊಂಡಿದ್ದೀವಿ ನಾವು, ಮತ್ತು ಹಸಿ ಕೊಬ್ಬರಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಕಡಲೆ ತೊಗೊಂಡಿದ್ದೀವಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಮಿಕ್ಸಿ ಜಾರಿಗೆ ನಾವು ತೊಗೊಂಡಿರೋಂಥದ್ದೆಲ್ಲ ಪದಾರ್ಥನ ಸೇರಿಸ್ಕೊಂಬಿಟ್ಟು ಸ್ವಲ್ಪ ನೀರು ಸೇರಿಸಿ ನೈಸಾಗಿ ರುಬ್ಕೋಬೇಕು. ಉಪ್ಪು ಕೂಡ ಸೇರಿಸ್ಬೇಕು. ನೋಡಿ, ಈ ರೀತಿ ಸೇರಿಸಿದ ಮ್ಯಾಗ ಇದಕ್ಕೆ ಒಗ್ಗರಣೆ ಕೂಡ ಹಾಕ್ಕೋಬೇಕು. ಒಗ್ಗರಣೆ ಹಾಕೊಳ್ಳೋದಕ್ಕೆ ಒಂದು ಪಾತ್ರೆ ಇಟ್ಟು ಅದೀವಿ. ಪಾತ್ರೆ ಕೂಡ ಬಿಸಿಯಾಗಿದೆ. ನಾನು ಎಣ್ಣೆ ಸೇರಿಸಿದೆ ನೋಡಿ. ಎಣ್ಣೆ ಸೇರಿಸಿ ಸ್ವಲ್ಪ ಸಾಸಿವೆ ಸೇರಿಸ್ಬೇಕು, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಸಿಡಿದ ನಂತರ ಈರುಳ್ಳಿ ಕೂಡ 2 ಕಟ್ ಮಾಡಿ ಹಾಕ್ಕೋಬೇಕು. ಈ ರೀತಿ ಉದ್ದುದ್ದಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಇದು ಹಸಿ ತಂಬಳಿ ಕೂಡ ಮಾಡ್ತಾರೆ, ಹಂಗೆ ಈರುಳ್ಳಿ ಹಾಕ್ಬಿಟ್ಟು ಕಲ್ಸ್ಕೊಳೋದಷ್ಟೇ ಹಸಿ ತಂಬಳಿ. ಈ ರೀತಿ ಮಳಸೋದ್ರಿಂದ mente tambli ಅಂತಾರೆ. ಮತ್ತು ಹಸಿ ತಂಬಳಿ, mente tambli ಎರಡು ಐತ್ರಿ ಇದಕ್ಕೆ ಹೆಸರು. ನೋಡಿ, ಈ ರೀತಿ ಒಂದು ಅರ್ಧ ಭಾಗದಷ್ಟು ಅಷ್ಟೇ ಈರುಳ್ಳಿ ಬೇಯಿಸ್ಕೋಬೇಕು, ಜಾಸ್ತಿ ಬೇಯಿಸ್ಕೋಬಾರ್ದು. ಆಮೇಲೆ mente tambli ನಾವು ರುಬ್ಕೊಂಡಿದ್ವಲ್ಲ, ಮೆಂತ್ಯ ಚಟ್ನಿ ಹಾಕೊಂಡ್ಬಿಟ್ಟು ನಮಗೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡು ಕಡಲೆ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಕುದಿಸ್ಕೋಬೇಕು, ಉಪ್ಪು ಹಾಕೊಂಡ್ಬಿಟ್ಟು. ನೋಡಿ, ಇಷ್ಟೇ ಸಿಂಪಲ್ ಇದು mente tambli ಮಾಡೋದು. ಕೆಲವೊಬ್ರಿಗೆ ಭಾಳ ಜನ ಮನೇಲಿ ಮಾಡ್ತಾರ್ರಿ, ಕೆಲವೊಬ್ರಿಗೆ ಗೊತ್ತಿರಲ್ಲ ಅಂತ ಹೇಳ್ಬಿಟ್ಟು ನಾವು ತೋರಿಸಿದ್ದೇವೆ ಇವತ್ತು. ನೋಡಿ, ಈ ರೀತಿ ಕುದಿಸ್ಕೋಬೇಕು. ಈ ರೀತಿ ಮಾಡಿಬಿಟ್ಟು ಬಿಸಿ ಬಿಸಿ ಮುದ್ದೆ ಜೊತೆಗೆ ತುಪ್ಪ ಹಾಕಿ ಕೊಡ್ಬೇಕ್ರಿ ಬಾಣ್ತಿಯರಿಗೇನು. ನಾವು ಕೂಡ ಅಷ್ಟೇ, ಮಾಮೂಲಿ ಮನುಷ್ಯರು ಕೂಡ ತುಪ್ಪ ಉಣ್ತಾರಲ್ಲ, ಅವರು ಕೂಡ ಹಾಕೊಂಡು ಉಣ್ಬೇಕು. ಇದ್ರಲ್ಲಿ ತುಪ್ಪ ಭಾಳ ಚೆನ್ನಾಗಿರುತ್ತೆ. ಮೆಂತ್ಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ನಮ್ಮ ಕೂದಲಕ್ಕಾಗಿರ್ಬೋದು, ಮೂಳೆಗಳಿಗಾಗಿರ್ಬೋದು ಮೆಂತ್ಯ ತುಂಬಾ ಒಳ್ಳೆಯದು. ಈ ರೆಸಿಪಿ ಅಂತೂ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.